Hi all, welcome back to my YouTube channel. ಈ ಒಂದು ವಿಡಿಯೋದಲ್ಲಿ ಟೊಮೊಟೊ ಚಟ್ನಿ ಹೇಗೆ ಮಾಡೋದು ಅಂತ ನಾನು ಹೇಳ್ತೀನಿ. ಈ ಟೊಮೊಟೊ ಚಟ್ನಿ ಚಪಾತಿ, ದೋಸೆ, ರೊಟ್ಟಿ ಎಲ್ಲದಕ್ಕೂ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ. ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಟೊಮೊಟೊ, ಮೇನ್ ಬೇಕಾಗಿರೋದೇ ಟೊಮೆಟೊ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಮತ್ತು ಕರಿಬೇವು, ಹಾಗೆಯೇ ಕೊತ್ತಂಬರಿ ಸೊಪ್ಪು. ಉಪ್ಪು ಈಗಲೇ ಯಾಕೆ ಹಾಕ್ಕೊಳ್ತಾ ಇರೋದು, ಈ ಒಂದು ಪಾತ್ರೆಗೆ ಏನಕ್ಕೆ ಹಾಕ್ಕೊಳ್ತಾ ಇರೋದು ಅಂತಂದರೆ, ಇಷ್ಟು ಇಂಗ್ರೀಡಿಯೆಂಟ್ಸ್ನ ಪಾತ್ರೆಗೆ ಹಾಕಿ ಫ್ರೈ ಮಾಡಬೇಕು. ಫ್ರೈ ಹೇಗೆ ಮಾಡಬೇಕು ಅಂತ ಅಂದರೆ, ಸ್ವಲ್ಪ ಈರುಳ್ಳಿ ಹಾಗೂ ಟೊಮೊಟೊ ಮೆತ್ತಗೆ ಆಗೋವರೆಗೂ ಫ್ರೈ ಮಾಡಬೇಕು. ನೋಡ್ತಾ ಇರ್ತೀರಾ, ನಿಮಗೆ ಗೊತ್ತಾಗುತ್ತೆ. ಪಾತ್ರೆ ಈ ಥರ ಇಟ್ಮೇಲೆ ಒಂದು ಪ್ಲೇಟ್ ಹಾಕಿ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಬೇಯೋಕ್ಕೆ ಬಿಟ್ಟರೆ ಚೆನ್ನಾಗಿ ಬೇಯುತ್ತೆ. ಜೀರಿಗೆನೂ ತುಂಬ ಟೇಸ್ಟ್ ಕೊಡುತ್ತೆ. ಒಣಮೆಣ್ಸಿನ್ಕಾಯಿ ನೀವು ಎಷ್ಟು ಖಾರ ತಿಂತೀರಾ ನೋಡಿಕೊಂಡು ತೊಗೊಳ್ಳಿ. ಒಂದು ಹತ್ತರಿಂದ ಹದಿನೈದು ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಎರಡು ಮೀಡಿಯಮ್ ಸೈಜು, ಟೊಮೊಟೊ ಒಂದು ಐದರಿಂದ ಆರು ಮೀಡಿಯಮ್ ಸೈಜು, ಬೆಳ್ಳುಳ್ಳಿ ಒಂದು ಫುಲ್ ರೌಂಡು ತೊಗೊಳ್ಳಿ. ಅದನ್ನು ಬಿಡಿಸಿಟ್ಕೊಂಡು ಈ ಥರ ಫ್ರೈ ಮಾಡೋದಕ್ಕೆ ಹಾಕೋಬೇಕಾಗುತ್ತೆ. ಕೊತ್ತಂಬರಿ ಸೊಪ್ಪು ಹಾಗೆ ಕರಿಬೇವು ಆ್ಯಸ್ ಪರ್ the requirement. ಉಪ್ಪು ಅಷ್ಟೇ ರುಚಿಗೆ ತಕ್ಕಷ್ಟು ಹಾಕೋಬೇಕಾಗುತ್ತೆ. ಈ ಥರ ಸ್ಮೂತ್ ಆಗುತ್ತೆ ನೋಡಿ. ಈ ಥರ ಸ್ಮೂತ್ ಆದಮೇಲೆ ಸ್ವಲ್ಪ ಹೊತ್ತು ಆರಲಿಕ್ಕೆ ಬಿಟ್ಟು ಜಾರ್ಗೆ ಹಾಕ್ಕೊಂಡು ರುಬ್ಬಬೇಕು. ನೀವು ಫ್ರೈ ಮಾಡುವಾಗ ಆಗಿರ್ಬೋದು, ಜಾರ್ಗೆ ಹಾಕೋಬೇಕಾದ್ರೆ ಆಗಿರ್ಬೋದು, ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ನೀರನ್ನ ಹಾಕೊಳ್ದೇ ಹಾಗೆಯೇ ಸ್ವಲ್ಪ ತಣ್ಣಗೆ ಆದಮೇಲೆ ಹಾಕ್ಕೊಂಡು ರುಬ್ಬಬೇಕಾಗತ್ತೆ. ಈಗಲೇ ನೋಡೋಕೆ ಎಷ್ಟು ಚೆನ್ನಾಗಿದೆ ನೋಡಿ, ಇನ್ನು ರುಬ್ಬಿದ ಮೇಲೆ ಎಷ್ಟು ಚೆನ್ನಾಗಿರ್ಬೋದು. ಟ್ರೈ ಮಾಡಿ ನೋಡಿ ಒಂದು ಸತಿ ಮನೆಯಲ್ಲಿ. ನೀವು ಪದೇ ಪದೇ ಈ ಒಂದು ರೆಸಿಪಿನ ಮಾಡಿಕೊಂಡು ತಿಂತೀರಾ, ತಿನ್ನಬೇಕು ಅಂತ ಅನ್ಸೆ ಅನಿಸುತ್ತೆ. ಯಾಕಂದರೆ ಟೇಸ್ಟು ಅಷ್ಟು ಚೆನ್ನಾಗಿರುತ್ತೆ. ನೀವು ಯಾವುದೇ ಪದಾರ್ಥವನ್ನು ಫ್ರೈ ಮಾಡಿ ರುಬ್ಕೊಂಡ್ರೆ ಅದ್ರ ಟೇಸ್ಟು ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಟ್ರೈ ಮಾಡಿ. ನಾನಿವಾಗ ನೀರು ಹಾಕೊಳ್ದೇ ರುಬ್ಕೊಳ್ತಾ ಇದ್ದೀನಿ. ತರಿ ತರಿಯಾಗಿ ರುಬ್ಕೊಳ್ಳಿ, ತುಂಬ ಪೇಸ್ಟ್ ಆಗೋ ರೀತಿ ರುಬ್ಕೋಬೇಡಿ, ಚೆನ್ನಾಗಿರೋದಿಲ್ಲ. ಸೊ ನೋಡಿಕೊಂಡು ತರಿ ತರಿ ರೀತಿಯಲ್ಲಿ ರುಬ್ಕೊಳ್ಳಿ. ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೊಂಡ್ರೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ದೋಸೆ, ರೊಟ್ಟಿ, ಚಪಾತಿ ಯಾವುದಕ್ಕಾದರೂ ಈ ಥರ ಚಟ್ನಿನ ಮಾಡ್ಕೋಬೋದು. ಇನ್ಸ್ಟೆಂಟಾಗಿ ಆಗುತ್ತೆ ಮತ್ತು ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ. ನಾರ್ಮಲಿ ನೀವು ಕಾಯಿ ಚಟ್ನಿ, ಕಡಲೆ ಚಟ್ನಿ, ಕಡಲೆಬೇಳೆ ಚಟ್ನಿ ಮಾಡ್ಕೊಳ್ತಾನೆ ಇರ್ತೀರಾ. ಈ ಥರ ಮಾಡ್ಕೊಂಡು ತಿನ್ನೋದು ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟು, ಖುಷಿಯಾಗುತ್ತೆ. ಮನೇಲಿ ಇರೋರೆಲ್ರಿಗೂ ಇಷ್ಟಪಟ್ಟು ತಿನ್ನೋಕ್ಕೆ ಖುಷಿಯಾಗುತ್ತೆ. ದೋಸೆ ಹಾಕ್ಕೊಳ್ತಾ ಇದ್ದೀನಿ. ದೋಸೆಗೆ ಮಾಡ್ಕೊಂಡಿದ್ದು ಚಟ್ನಿನ, ಯಾಕೆಂದರೆ ಯಾವಾಗ್ಲೂ ಆಲೂಗಡ್ಡೆ ಪಲ್ಯ, ಕಾಯಿ ಚಟ್ನಿ ಮಾಡ್ತಾನೆ ಇರ್ತೀವಲ್ಲ. ಸೊ ಈ ಥರ ಡಿಫ್ರೆಂಟಾಗಿ ಚಟ್ನಿ ಪಲ್ಯಗಳಾಗಿರ್ಬೋದು, ಹೊಸ ರುಚಿ ಮಾಡ್ಕೊಂಡಾಗ ಅಥವಾ ಅಪರೂಪಕ್ಕೆ ನಾವು ಮಾಡ್ಕೊಂಡು ತಿಂದಾಗ ರೆಸಿಪೀಸ್ನ ತಿನ್ನೋಕ್ಕೂ ಖುಷಿಯಾಗುತ್ತೆ. ಸೇಮ್ ಅದೇ ರೆಸಿಪೀಸ್ನ ತಿನ್ನೋದಕ್ಕಿಂತ ಡಿಫ್ರೆಂಟ್ ಆಗಿರೋ ರೆಸಿಪೀಸ್ನ ಟ್ರೈ ಮಾಡ್ತಾಯಿದ್ರೆ ತಿನ್ನೋದಕ್ಕೂ ಖುಷಿಯಾಗುತ್ತೆ, ನಮಗೂ ಖುಷಿಯಾಗುತ್ತೆ, ನಮ್ಮಲ್ಲಿರೋ ಎಲ್ಲರಿಗೂ ಖುಷಿಯಾಗುತ್ತೆ. ನೀವು ಸಹ ಟೊಮೆಟೊ ಚಟ್ನಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಧನ್ಯವಾದ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಹೆಚ್ಚು ಹೆಚ್ಚು ವೀಡಿಯೋ ಮಾಡೋದಕ್ಕೆ ಸ್ಫೂರ್ತಿಯಾಗುತ್ತೆ. ಎಲ್ರಿಗೂ ಧನ್ಯವಾದಗಳು.